ನಮಸ್ಕಾರ ವೀಕ್ಷಕರೇ, ನಮ್ಮೂರ ಅಣ್ಣಮ್ಮ ತಾಯಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೂಪಾ ಯಾದವ್. ವೀಕ್ಷಕರೇ, ಪ್ರತಿ ಗ್ರಾಮದಲ್ಲಿ ಗ್ರಾಮದ ನಿವಾಸಿಗಳನ್ನ ರಕ್ಷಿಸಲು ಒಬ್ಬ ದೇವತೆ ಇರ್ತಾಳೆ. ಆ ದೇವಿಯು ಗ್ರಾಮದವರನ್ನೆಲ್ಲ ಕಾಪಾಡ್ತಾಳೆ. ಹಾಗಾಗಿ ಆ ದೇವಿಯನ್ನ ಗ್ರಾಮ ದೇವತೆ ಎಂದು ಕರೆಯಲಾಗುತ್ತೆ. ಆ ಗ್ರಾಮದವರು ಪ್ರತಿ ದಿನವೂ ಆ ದೇವಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾರೆ. ಹಾಗೂ ವಿಶೇಷವಾಗಿ ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆಗಳಲ್ಲಿ ಹೆಚ್ಚಾಗಿ ಜನರಿಂದ ಆರಾಧಿಸಲ್ಪಡ್ತಾಳೆ. ಹಾಗೆ ಪ್ರತಿ ಹಳ್ಳಿಗಳಿಗೂ ಗ್ರಾಮ ದೇವತೆ ಇದ್ದ ಹಾಗೆ ನಮ್ಮ ಬೆಂಗಳೂರಿಗೂ ಸಹ ಗ್ರಾಮ ದೇವತೆ ಇದ್ದಾಳೆ. ಆ ಮಹಾ ತಾಯಿಯೇ ಅಣ್ಣಮ್ಮ ದೇವಿ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೇ, ಕರುನಾಡ ಭಾಗ್ಯನಿಧಿ ಭಾಗೇಶ್ವರಿ ತಾಯೇ. ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆಣತಿಯ ನೀಡಮ್ಮ ಮಾಯೇ.
ಈ ದೇವಾಲಯಕ್ಕೆ ಒಂದು ಇತಿಹಾಸವಿದೆ. ಶತಮಾನಗಳ ಹಿಂದೆ ಮುನಿಸ್ವಾಮಪ್ಪ ಎಂಬುವವರ ಕನಸಿನಲ್ಲಿ ಅಣ್ಣಮ್ಮ ದೇವಿ ಕಾಣಿಸಿಕೊಂಡು, ನಾವು 7 ಮಂದಿ ಅಕ್ಕ ತಂಗಿರಿದ್ದೇವೆ, ನಾನು ನಿಮ್ಮ ಜಮೀನಿನಲ್ಲಿ ನೆಲೆಗೊಳ್ಳುತ್ತೇನೆ, ನನ್ನನ್ನ ಆರಾಧಿಸಿದ್ರೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಎಂದು ಆ ತಾಯಿ ಹೇಳಿದ್ಲಂತೆ. ಅದರಂತೆ ಮುನಿಸ್ವಾಮಪ್ಪ ಅವರ ಜಮೀನಿನಲ್ಲಿ ಅಣ್ಣಮ್ಮ ದೇವಿ ಮೂರ್ತಿ ಉದ್ಭವವಾದ್ಲು. ಅಂದಿನಿಂದ ಅಣ್ಣಮ್ಮ ದೇವಿಯನ್ನ ಆ ಕುಟುಂಬದವರು ಪೂಜಿಸುತ್ತಾ ಬರ್ತಿದ್ದಾರೆ. ಹಾಗೆ ಅಣ್ಣಮ್ಮ ದೇವಿ ದೇವಾಲಯ 10ನೇ ಶತಮಾನದಲ್ಲಿ ನಿರ್ಮಾಣವಾಯಿತು ಎಂಬ ಮಾಹಿತಿಯು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಅಣ್ಣಮ್ಮ ಬೆಂಗಳೂರು ನಗರ ದೇವತೆ. ನಗರದ ಹೃದಯ ಭಾಗ ಎಂದೇ ಪರಿಗಣಿಸುವ ಗಾಂಧಿನಗರದಲ್ಲಿರುವುದರಿಂದ ಅಣ್ಣಮ್ಮ ದೇವಸ್ಥಾನ ಬೆಂಗಳೂರಿನ ಪ್ರಮುಖ ದೇವಾಲಯಗಳಲ್ಲಿ ಒಂದು.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೇ, ಕರ್ನಾಟಕ ಭಾಗ್ಯನಿಧಿ ಭಾಗೇಶ್ವರಿ ತಾಯೇ. ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯೇ, ಕರ್ನಾಟಕ ಭಾಗ್ಯನಿಧಿ ಭಾಗೇಶ್ವರಿ ತಾಯೇ, ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆಣತಿಯ ನೀಡಮ್ಮ ಮಾಯೆ, ನಮಗೊಂದು ಆಣತಿಯ ನೀಡಮ್ಮ ಮಾಯೆ. ಕೆಂಪೇಗೌಡನ ವಂಶಾವಳಿಯಲಿ ದೊಡ್ಡಾಂಬೆಯಾಗಿ ಅವತಾರ ತಾಳಿ, ಬೆಂದ ಕಾಳೂರ ಬೆಂಗಳೂರ ಮಾಡಿ, ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ ನೀ. ಕನ್ನಡಾಂಬೆಗೆ ಕಳಸವಾಗಿ ತೊಡಿಸಿದೆ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯಿ, ಕರುನಾಡ ಭಾಗ್ಯನಿಧಿ ಭಾಗೇಶ್ವರಿ ತಾಯಿ.
ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ನಮಗೊಂದು ಆನತಿಯ ನೀಡಮ್ಮ ಮಾಯೆ.
ಗೌಡರ ಮನೆಯ ಸೊಸೆಯಾಗಿ ತುಂಬ ಗರ್ಭಿಣಿಯ ಅವತಾರದಲ್ಲಿ ನಗರದ ಹೆಬ್ಬಾಗಿಲಿಗೆ ಬಲಿಯಾಗಿ ಕನ್ನಡ ನಾಡ ಮಹಾಲಕ್ಷ್ಮಿ ನೀನಾದೆ ಅಣ್ಣಮ್ಮ ದೇವಿ.
ಕನ್ನಡಿಗರ ಕುಲದೇವಿ ಅಣ್ಣಮ್ಮ ತಾಯಿ, ಆ ಕರ್ನಾಟ ಭಾಗ್ಯನಿಧಿ ಭಾಗೇಶ್ವರಿ ತಾಯಿ, ಈ ನಮ್ಮ ಹರಕೆಯ ಕೇಳಮ್ಮ ತಾಯೇ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆ ನಮಗೊಂದು ಆನತಿಯ ನೀಡಮ್ಮ ಮಾಯೆ, ನಮಗೊಂದು ಆನತಿಯ ನೀಡಮ್ಮ ಮಾಯೆ, ಆ ನಮಗೊಂದು ಆನತಿಯ ನೀಡಮ್ಮ ಮಾಯೆ.
ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗುವ ಮುನ್ನ ನೀವು ನಿಂತುಕೊಂಡು ನೋಡಿದಾಗ ಚಾಮುಂಡೇಶ್ವರಿ, ಲಕ್ಷ್ಮಿ ಮತ್ತು ಸರಸ್ವತಿಗಳ ಸುಂದರವಾದ ಪ್ರತಿಮೆಗಳು ದೇವಾಲಯದ ಮೇಲ್ಭಾಗದ ಕಮಾನುಗಳಲ್ಲಿ ನೆಲೆಗೊಂಡಿದೆ. ನೀವು ಇಲ್ಲಿ ದೊಡ್ಡ ನಿರ್ಮಾಣದ ರಚನೆಗಳನ್ನ ಕಾಣದೇ ಇರಬಹುದು. ಆದ್ರೆ ಗರ್ಭಗುಡಿಯಲ್ಲಿ ಮೂರು ದೇವತೆಗಳ ಪ್ರತಿಮೆಗಳನ್ನ ಕಾಣ್ತೀರಾ. ಆ ದೇವರ ಕಲ್ಲಿನ ಮೂರ್ತಿಗಳನ್ನ ನೋಡ್ತಿದ್ರೆ ನಮ್ಮ ಮೈಮನ ರೋಮಾಂಚನಗೊಳ್ಳುತ್ತದೆ. ಭಕ್ತಿಯಿಂದ ಏನನ್ನಾದರೂ ಬೇಡಿಕೊಂಡರೆ ಈ ತಾಯಿಯು ಅದನ್ನ ನೆರವೇರಿಸ್ತಾಳೆ.
ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ. ಈ ನಮ್ಮಮ್ಮ ತಾಯಿ ಅಣ್ಣಮ್ಮ ದೇವಿಯು ಸಿಡಿದೆದ್ದು ನಿಂತಾಗ ಆಗುವ ಕ್ರಾಂತಿಯ ತಡೆಯುವರಾರಯ್ಯ, ಹೇಳುವೆಯ ಮನುಜ, ತಡೆಯುವರಾರಯ್ಯ, ಹೇಳುವೆಯ ಮನುಜ.
ಕಾರ್ಮೋಡ ಗುಡುಗು ಸಿಡಿಲು ಬಡಿದು ಬಿರುಗಾಳಿ ಮಳೆ ಭೋರ್ಗರೆದಾಗ, ಕಾರ್ಮೋಡ ಗುಡುಗು ಸಿಡಿಲು ಬಡಿದು ಬಿರುಗಾಳಿ ಮಳೆ ಭೋರ್ಗರೆದಾಗ, ಆಹುತಿಯಾಗುವ ಬಡ ಜೀವಿಗಳ ಉಳಿಸುವರಾರು ಹೇಳುವೆಯ, ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ. ಜಲ ಜಲ ಹರಿಯುವ ನದಿಗಳಲ್ಲಿ ಮಿಲ ಮಿಲ ಮುಳುಗುವ ಪ್ರಾಣಿಗಳ, ಜಲ ಜಲ ಹರಿಯುವ ನದಿಗಳಲ್ಲಿ ಮಿಲ ಮಿಲ ಮುಳುಗುವ ಪ್ರಾಣಿಗಳ, ಕಾಡ್ಗಿಚ್ಚಿನುರಿಗೆ ಹಾರಾಡಿ ಬೀಳುವ ಮೃಗ ಪಕ್ಷಿಗಳ ಉಳಿಸುವರಾರು ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ, ಹೇಳುವೆಯ ಮನುಜ.
ದೇವಸ್ಥಾನದ ಒಳಾಂಗಣದಲ್ಲಿ ಸುತ್ತಲೂ ಅಣ್ಣಮ್ಮ ದೇವಿಯ ವಿಗ್ರಹವನ್ನ ಕಾಣಬಹುದು. ದೇವಸ್ಥಾನದ ಹೊರಗೋಡೆಯ ಮೇಲೆ ಅಣ್ಣಮ್ಮ ದೇವಿಯ ಸಪ್ತ ಅವತಾರಗಳ ಉಬ್ಬು ಶಿಲ್ಪಗಳಿವೆ. ಈ ಶಿಲ್ಪಗಳು ಆಕರ್ಷಕವಾಗಿವೆ. ಅತ್ಯಂತ ಜನದಟ್ಟಣೆಯ ಪ್ರದೇಶದಲ್ಲಿ ಈ ದೇವಸ್ಥಾನ ಇರುವುದರಿಂದ ಹೊಸಬರಿಗೆ ಈ ಸಪ್ತ ಅವತಾರಗಳ ಹುಬ್ಬು ಶಿಲ್ಪಗಳು ಗೊತ್ತೇ ಆಗುವುದಿಲ್ಲ. ಈ ತಾಯಿಯ ಬಗ್ಗೆ ಇನ್ನಷ್ಟು ವಿಷಯವನ್ನ ಹೇಳ್ತೇನೆ ಈ ವಿರಾಮದ ನಂತರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.